ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲ ಪೂಜ್ಯರಲ್ಲಿ, ತಮ್ಮೆಲ್ಲರಲ್ಲಿ, ಅವಧೂತರಲ್ಲಿ, ಸಾಧು ಸತ್ಪುರುಷರಲ್ಲಿ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ತಮಗೆ ತಿಳಿದಿರುವ ಹಾಗೆ ಇವತ್ತಿನ ವಿಷಯ ರುದ್ರಾಕ್ಷಿಯ ಮಹಿಮೆ, ಅದರ ಮಹತ್ವ, ಅದರ ಬಗೆಗಳು, ಧರಿಸುವ ವಿಧಿವಿಧಾನಗಳು ಎಲ್ಲದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ಇದರಲ್ಲೇ ಸಿಗ್ತದೆ. ಒಟ್ಟಾರೆ ವಿಷಯವನ್ನು ಏನದ ಅದನ್ನೆಲ್ಲ ತಮ್ಮ ಮುಂದೆ ನಾನು ಇವತ್ತು ತಿಳಿಸ್ತೇನೆ. ಯಾಕಂತಂದ್ರೆ ರುದ್ರಾಕ್ಷಿಯಿಂದ ಎಂತಹ ಬೇಕಾದಂತಹ ಸಮಸ್ಯೆ ಇರಬಹುದು, ಕೆಲಸ ಕಾರ್ಯಗಳಿರ್ಬೋದು, ಸಿದ್ಧಿಗಳಿರ್ಬೋದು, ಏನು ಬೇಕಾದರೂ ನಾವು ಸಾಧಿಸಬಹುದು. ಆದರೆ ಅದಕ್ಕೆ ಸರಿಯಾದ ವಿಧಿವಿಧಾನಗಳು ಗೊತ್ತಿರಬೇಕು. ಅದನ್ನೆಲ್ಲ ಈ ವಿಡಿಯೋದೊಳಗೆ ತಿಳ್ಕೊಳ್ಳೋಣ. ವಿಡಿಯೋವನ್ನು ಸಂಪೂರ್ಣವಾಗಿ ನೀವು ನೋಡ್ಕೊಂಡ್ಬಿಟ್ರೆ ಎಲ್ಲ ವಿಷಯ ಸವಿಸ್ತಾರವಾಗಿ ತಮಗೆ ಗೊತ್ತಾಗ್ತದೆ. ಈ ರುದ್ರಾಕ್ಷಿಯ ಹುಟ್ಟು ಹೇಗಾಯಿತು ಅನ್ನೋಕೆ ಒಂದು ಚಿಕ್ಕ ನಿದರ್ಶನ ಅದ. ಏನು ಅಂತಂದ್ರೆ, ತಾರಕಾಕ್ಷ, ಮಕರಾಕ್ಷ ಮತ್ತು ವಿದ್ಯುನ್ಮಾಲಿ ಇವರು ಮೂರು ಜನ ರಾಕ್ಷಸರಿದ್ರು. ದೇವಾನು ದೇವತೆಗಳ ಇರುವಂಥ ಸಂದರ್ಭದೊಳಗ ರಾಕ್ಷಸರ ಸಂತತಿ ಕೂಡ ಇತ್ತು. ಈ ಮೂರು ಜನ ರಾಕ್ಷಸರು ಏನು ಮಾಡ್ಕೊಂಡ್ಬಿಟ್ರು, ತಮಗೊಂದ ಸಿದ್ಧಿ ಬೇಕು, ವರ ಬೇಕು ಅಂಥೇಳಿ ಬ್ರಹ್ಮನನ್ನ ಕುರಿತು ತಪಸ್ಸು ಮಾಡಲಿಕ್ಕೆ ಶುರು ಮಾಡಿದರು. ಬ್ರಹ್ಮನನ್ನ ಕುರಿತು ತಪಸ್ಸು ಮಾಡಿಕೊಂಡು ಬ್ರಹ್ಮನಿಂದ ವರ ಪಡೆದಂತಹ ಈ ಮೂರು ಜನ ರಾಕ್ಷಸರು ಆ ವರದ ಬಲದಿಂದ ಪ್ರತಿಯೊಬ್ಬರೂ ಕೂಡ ಒಬ್ಬರು ಬಂಗಾರದ ಏನಪ್ಪಾ ಅಂತಂದ್ರ ಮಹಲನ್ನ, ಇನ್ನೊಬ್ಬ ಬೆಳ್ಳಿಯ ಮಹಲನ್ನ, ಮತ್ತೊಬ್ಬ ಕಬ್ಬಿಣದ ಮಹಲನ್ನ, ಅದರ ಜೊತೆ ನಗರಗಳನ್ನ ಕಟ್ಕೊಂಡು ಬಿಟ್ರು. ಒಂದು ಬಂಗಾರದ್ದು ನಗರ, ಇನ್ನೊಂದು ಬೆಳ್ಳಿಯ ನಗರ, ಇನ್ನೊಂದು ಕಬ್ಬಿಣದ ನಗರ. ಈ ರೀತಿ ಮೂರು ನಗರಗಳನ್ನ ಕಟ್ಕೊಂಡು ಆಗಿನ ಸಂದರ್ಭದೊಳಗ ಈ ರಾಕ್ಷಸರು ಏನು ಮಾಡ್ತಿದ್ರು ಅಂತಂದ್ರ, ತಮಗ ಶಕ್ತಿ ಐತಿ ಅಂತ ಹೇಳಿ ಸ್ವಚ್ಛಾಗಿ ತಮಗ ಹೆಂಗ ಬರತೋ ಹಂಗ ಕೆಲಸ ಮಾಡ್ಕೊಂತ ಲೋಕಕ್ಕ ಕಂಟಕರಾದರು. ಯಜ್ಞ ಯಾಗಾದಿಗಳಲ್ಲಿ ವಿಘ್ನ ತಂದು ದೇವತೆಗಳಿಗೂ ಕೂಡ ತೊಂದರೆಯನ್ನು ಉಂಟು ಮಾಡಲಿಕ್ಕೆ ಶುರು ಮಾಡಿಬಿಡ್ತಾರೆ. ಅವರು ಕೊಡುವ ತೊಂದರೆಗಳಿಗೆ ಬೇಸತ್ತು ದೇವತೆಗಳೆಲ್ಲ ಏನು ಮಾಡಿದ್ರು ಅಂತಂದ್ರ ಬ್ರಹ್ಮ ವಿಷ್ಣುವಿನನ್ನ ಜೊತೆಗೂಡಿಸಿಕೊಂಡು ಎಲ್ಲರೂ ಎಲ್ಲಿ ಹೋದರು ಅಂತಂದ್ರೆ ಕೈಲಾಸದ ಎಡೆಗೆ ಹೋಗ್ತಾರೆ. ಯಾಕೆ ಬ್ರಹ್ಮ ವಿಷ್ಣುವಿನ ಜೊತೆಗೂಡಿಸ್ಕೊಂತಾರ ಅಂತಂದ್ರ ಅವರಿಗೆ ವರ ಕೊಟ್ಟವ್ರು ಯಾರಾಗಿದ್ರು ಅಂತಂದ್ರ ಬ್ರಹ್ಮದೇವ ಆಗಿದ್ದ. ಅವನಿಂದ ಸಮಸ್ಯೆ ಬಗೆಹರಿಯುವುದಿಲ್ಲ. ಎರಡನೇದು ವಿಷ್ಣು, ಅವನು ಪ್ರಜಾಪಾಲಕ. ಪಾಲಕನಿಂದ ಏನಪ್ಪಾ ಅಂತಂದ್ರ ಇವರ ಸಂಹಾರ ಆಗುವುದಿಲ್ಲ. ಇನ್ನು ಇವರ ಸಂಹಾರ ಆಗಬೇಕು ಅಂತಂದ್ರ ಅದಕ್ಕೆ ಒಬ್ಬನೇ ಕಾರಣೀಕರ್ತ ಯಾರು ಅಂತಂದ್ರ ಅದು ಪರಮೇಶ್ವರ. ಅವನಿಂದ ಮಾತ್ರ ಇವರನ್ನ ಸಂಹಾರ ಮಾಡ್ಲಿಕ್ಕೆ ಆಗ್ತೈತಿ ಅಂತ ಹೇಳಿ ತಿಳ್ಕೊಂಡು ಬ್ರಹ್ಮ ವಿಷ್ಣುವಿನ ಆದಿಯಾಗಿ ಹಿಡ್ಕೊಂಡು ಎಲ್ಲಾ ದೇವತೆಗಳು ಏನ್ ಮಾಡ್ತಾರ ಅಂತಂದ್ರ ಮಹಾವಿಷ್ಣುವಿನ ಹತ್ರ ಹೋಗ್ತಾರ. ಅವಾಗ ಅವರ ಮೊರೆಯನ್ನ ಕೇಳಿದಂತಹ ಆ ಮಹಾವಿಷ್ಣು ಸಮಾಧಿಸ್ಥನಾಗಿ ಕುಳಿತಿದ್ದಂತಹ ಪರಮಾತ್ಮ ಶಿವ ಏನ್ ಮಾಡಿದ ಅಂತಂದ್ರೆ ಆ ಯೋಗ ನಿದ್ದೆಯಿಂದ ಎಚ್ಚೆತ್ತುಕೊಂಡು ಇವರ ಸಂಹಾರ ಮಾಡಬೇಕು ಅಂತ ಹೇಳಿ ತನ್ನ ವಿರಾಟ ರೂಪವನ್ನ ತೋರಿಸ್ಬಿಡ್ತಾನೆ. ವಿರಾಟ ರೂಪವನ್ನ ತೋರಿಸಿ ಅವರೊಂದಿಗೆ ಯುದ್ಧವನ್ನ ಮಾಡಿ ರೌದ್ರಾವತಾರವನ್ನ ಮಾಡಿ ಆ ಮೂರು ನಗರಗಳನ್ನ, ತ್ರಿಪುರಗಳನ್ನ ಸಂಹಾರ ಮಾಡ್ತಾನೆ. ಬೆಳ್ಳಿಯ ನಗರ, ಬಂಗಾರ ನಗರ ಮತ್ತು ಕಬ್ಬಿಣದ ಅವರ ನಗರಗಳನ್ನ ಸಂಹಾರ ಮಾಡಿ ಅವನ್ನೆಲ್ಲ ಸುಟ್ಟು ಬೂದಿ ಮಾಡಿ ರಾಕ್ಷಸರನ್ನು ಕೂಡ ಏನ್ ಮಾಡ್ತಾನಂದ್ರ ಅವನ ನೇತ್ರದಿಂದ ಸುಟ್ಟು ಬಿಡ್ತಾನೆ. ಮೂರು ಜನ ರಾಕ್ಷಸರು ಮೂರು ನೇತ್ರದಿಂದ ಏನಾಗಿರ್ತಾರಂದ್ರ ಸುಟ್ಟ ಭಸ್ಮ ಆಗಿರ್ತಾರ. ಈ ಸುಟ್ಟ ಭಸ್ಮ ಆದ ಸಂದರ್ಭದೊಳಗ ಮೂರೂ ಕಣ್ಣಿನಿಂದ ಏನಾಗ್ತಿತ್ತು ಅಂತಂದ್ರ ಶಿವನ ಕಣ್ಣಿನಿಂದ ನೀರಿನ ಹನಿಗಳು ಸುರಿತಿದ್ದು. ನೀರಿನ ಹನಿಗಳ ಏನು ಸುರಿತಿದ್ರು ಸುರಿತಿದ್ದುವಲ್ಲ ತ್ರಿನೇತ್ರದಿಂದ, ಆ ತ್ರಿನೇತ್ರದಿಂದ ಬಂದಂತಹ ನೀರಿನ ಹನಿಗಳು, ಕಣ್ಣೀರಿನ ಹನಿಗಳು ಭೂಮಿ ಮ್ಯಾಗ ಎಲ್ಲೆಲ್ಲಿ ಬೀಳ್ತಾವಲ್ಲ ಅಲ್ಲೆಲ್ಲಿ ಒಂದೇನಾಯ್ತು ಅಂತಂದ್ರ ವೃಕ್ಷ ನಿರ್ಮಾಣ ಆಯ್ತು, ಗಿಡ ನಿರ್ಮಾಣ ಆಯ್ತು, ಮರ ನಿರ್ಮಾಣ ಆಯ್ತು. ಅದೇ ಯಾವುದು ಅಂತಂದ್ರ ರುದ್ರಾಕ್ಷಿ ಮರ. ರುದ್ರನ ಕಣ್ಣಿನಿಂದ, ಅಕ್ಷಿ ಅಂದ್ರ ಕಣ್ಣು, ರುದ್ರನ ಕಣ್ಣಿನಿಂದ ಬಂದಂತಹ ಆ ನೀರಿನ ಹನಿಗಳಿಂದ ಏನದ ಮರ ಬೆಳೀತಲ್ಲ, ಅವಾಗಿನಿಂದ ಆ ಮರಕ್ಕ ರುದ್ರಾಕ್ಷಿ ಮರ ಅಂತ ಹೇಳಿ ಹೆಸರು ಬಂತು. ಅಲ್ಲಿ ಏನಾದ್ರೊಳಗ ಕಾಯಿ ಆಗತ್ತಾವಲ್ಲ, ಅವೇ ಕಾಯಿಗಳು ಏನು ಅಂತಂದ್ರ ರುದ್ರಾಕ್ಷಿಗಳು.
ಇನ್ನ ಈ ರೇಣುಕಾಚಾರ್ಯರು ಅಗಸ್ತ್ಯ ಮುನಿಗಳಿಗೆ ಏನಪ್ಪಾ ಅಂತಂದ್ರ ಒಂದು ಮಾತು ಹೇಳಿರ್ತಾರ. ಏನು ಅಂತಂದ್ರ, ರುದ್ರಾಕ್ಷಿ ಮಹಿಮೆ ಎಂಥದ್ದು ಅಂತಂದ್ರ, ಈ ಭೂಮಿಯ ಮೇಲೆ ಕೋಟಿ ಆಕಳುಗಳನ್ನ ದಾನ ಮಾಡುವುದರಿಂದ ಯಾವ ಫಲ ಸಿಗತೈತೋ, ಒಂದು ಕೋಟಿ ಆಕಳುಗಳನ್ನ ದಾನ ಮಾಡಿದಷ್ಟು ಫಲ ಅಂದ್ರೆ ಏನು ಸುಮ್ನೆ ಅಲ್ರಿ ಅದು. ಯಾಕಂದ್ರ ದಾನದೊಳಗ ಗೋದಾನ ಅಂತ ಹೇಳಿ ನೀವು ಕೇಳಿರ್ಬೋದು, ಅದು ಒಂದು ಶ್ರೇಷ್ಠ ದಾನ. ಮೊದಲಿನ ಸಂದರ್ಭದೊಳಗ ಗಂಡನ ಮನಿಗೆ ಹೆಂಡತಿಯನ್ನ ಕಳಿಸಿಕೊಡಬೇಕಾದ್ರ ಮಗಳಿಗೆ ಏನಪ್ಪಾ ಅಂತಂದ್ರ ಹಂಗ ಕಳಿಸಿಕೊಡ್ತಿಲ್ಲಾಗಿದ್ರು, ಒಂದ ಆಕಳನ್ನ ಕೊಟ್ಟ ಕಳಿಸ್ತಿದ್ರು. ಗೋದಾನ ಬಹಳ ಶ್ರೇಷ್ಠ ದಾನ. ಗೋದಾನ, ಭೂದಾನ, ಅನ್ನದಾನ, ಕನ್ಯಾದಾನ, ನೇತ್ರದಾನ, ಆಹಾರದ ದಾನ, ಎಷ್ಟು ದಾನಗಳ್ರಿ. ಅಂತಹ ಕೋಟಿ ಆಕಳುಗಳನ್ನ ದಾನ ಕೊಟ್ಟಾಗ ಎಷ್ಟು ಪುಣ್ಯ ಫಲ ಪ್ರಾಪ್ತ ಆಗ್ತದೋ ಅಷ್ಟೇ ಪುಣ್ಯ ನಾವು ಪ್ರತಿನಿತ್ಯವೂ ರುದ್ರಾಕ್ಷಿಯನ್ನ ದೇಹದಲ್ಲಿ ಧಾರಣ ಮಾಡುವುದರಿಂದ ಅದನ್ನ ಮಾನವ ಪಡೀತಾನ ಅನ್ನುವಂಥ ವಿಚಾರವನ್ನ ರೇಣುಕಾಚಾರ್ಯ ಏನು ಮಾಡಿರ್ತಾರಂದ್ರ ಅಗಸ್ತ್ಯ ಮುನಿಗಳಿಗೆ ಹೇಳಿರ್ತಾರೆ. ನೋಡ್ರಿ ಎಂತಹ ಮಹತ್ವ ಆ ರುದ್ರಾಕ್ಷಿಗೆ ಐತೆ ಅಂತ ಹೇಳಿ. ಇನ್ನು ಬಸವಣ್ಣನವರು ಸಹ ಒಂದು ಮಾತು ಹೇಳ್ತಾರ, ಅಯ್ಯ ಎನಗೆ ರುದ್ರಾಕ್ಷಿಯು ಸರ್ವ ಪಾವನವು, ಸರ್ವ ಕಾರಣವು, ಸರ್ವ ಸಾಧನವು, ಸರ್ವ ಸಿದ್ಧಿಯು, ಸರ್ವ ಪಾಪಕ್ಷಯವು ಎಂದು ಹೇಳಿ ಮುಕ್ತಿ ಪಥಕ್ಕೆ ರುದ್ರಾಕ್ಷಿಯೇ ಸಾಧನವಯ್ಯ ಮತ್ತು ರುದ್ರಾಕ್ಷಿಯಿಂದ ಸಕಲ ದುರಿತಗಳನ್ನ ಗೆಲ್ಲುವುದಯ್ಯ, ಗೆಲ್ಲಬಹುದಯ್ಯ ಅಂತ ಹೇಳಿ ಸಾಕ್ಷಾತ್ ಬಸವಣ್ಣನವರೇ ಕೂಡ ಇದು ಮಾತನ್ನ ಹೇಳಿದ್ದಾರೆ. ಇನ್ನು ರುದ್ರಾಕ್ಷಿಯಲ್ಲಿ ದೇಹದ ರೋಗವನ್ನ ಕಳೆಯುವಂತಹ ಗುಣ ಅದ. ಅದು ದೈಹಿಕವಾಗಿ ಆರೋಗ್ಯಕಾರಿಯಾಗಿರುವಂತೆ ಮಾನಸಿಕವಾಗಿಯೂ ಕೂಡ ಆತ್ಮದ ಉನ್ನತಿಯ ದೃಷ್ಟಿಯಿಂದಲೂ ತುಂಬಾ ಮಹತ್ವವನ್ನ ಪಡ್ಕೊಂಡಿದೆ ರುದ್ರಾಕ್ಷಿ. ಅಷ್ಟು ಪವಿತ್ರ. ಮತ್ತದನ್ನ ಪೂಜಿಸ ಏನ ಅವರು ಪೂಜೆ ಮಾಡ್ತಾರಲ್ಲ, ಆ ಪೂಜಾ ವಸ್ತು ಅಷ್ಟೇ ಶಕ್ತಿಯುತವಾದದ್ದು. ಪೂಜೆ ಮಾಡುವವರಿಗೆ ಎಲ್ಲೆಲ್ಲದ ಶಕ್ತಿ ಬರ್ತದೆ. ಅಂತಹ ಶಕ್ತಿ ರುದ್ರಾಕ್ಷಿ ಒಳಗದೆ. ರುದ್ರಾಕ್ಷಿ ಮಹಿಮೆ ಬಹಳ ಅಂದ್ರ ಬಹಳ ದೊಡ್ಡದು. ಅದು ಸರ್ವ ಪಾಪಹರ. ರುದ್ರಾಕ್ಷಿಗಳನ್ನ ಶರೀರಕ್ಕೆ ನಾವು ಧರಿಸ್ಕೊಂಡು ಬಿಟ್ಟಿವಂದ್ರ ಎಷ್ಟು ಪುಣ್ಯ ಬರ್ತದಂದ್ರ ಅದನ್ನು ಕೋಟಿ ಆಕಳುಗಳನ್ನ ದಾನ ಮಾಡಿರುವಂತಹ ಪುಣ್ಯ ರುದ್ರಾಕ್ಷಿಯಿಂದ ಬರ್ತದ. ಇಂತಹ ರುದ್ರಾಕ್ಷಿಗಳ ಜೊತೆಗೆ ಪಗಡೆ, ಸ್ಫಟಿಕ, ನವರತ್ನ, ಮುತ್ತುಗಳನ್ನ ಸೇರಿಸಿ ಕೂಡ ಧರಿಸ್ಕೋಬಹುದು ನಾವು. ಇಂತಹ ರುದ್ರಾಕ್ಷಿ ಮಾಲೆಯನ್ನ ಧರಿಸಿದವನು ರುದ್ರ ಸ್ವರೂಪನು, ಸದ್ಗತಿ ಪ್ರದನು ಆಗುವನಂತ ಹೇಳಿ ಗ್ರಂಥದೊಳಗ ಉಲ್ಲೇಖ ಅದ.
ರುದ್ರಾಕ್ಷಿ ಮಾಲೆಯಿಂದ ಜಪ ಆಚರಣೆ ಆಯ್ತಂದ್ರ ಅನಂತ ಫಲ ಏನಪ್ಪಾ ಅಂತಂದ್ರ ಪ್ರದ ಫಲಪ್ರದ ಆಗ್ತದೆ. ರುದ್ರಾಕ್ಷಿಗಳನ್ನ ಧರಿಸಿ ಸ್ನಾನವನ್ನ ನಾವು ಮಾಡಿಬಿಟ್ಟಿವಿ ಅಂದ್ರ ಆ ನೀರು ಗಂಗಾ ಸ್ನಾನ ಮಾಡಿದಷ್ಟು ಫಲವನ್ನ ಕೊಡ್ತದೆ. ಕೆಲವೊಬ್ಬರು ಸ್ನಾನ ಮಾಡಬೇಕಾದ್ರ ಒಂದು ಐದು ನಿಮಿಷ ಅದರೊಳಗ ರುದ್ರಾಕ್ಷಿಯನ್ನ ನೆನೆಯಿಟ್ಟು ಆಮೇಲೆ ಅದನ್ನ ತೆಗೆದ ಸ್ನಾನ ಮಾಡುವವರು ಈಗಲೂ ಇದ್ದಾರೆ. ರುದ್ರಾಕ್ಷಿಗಳಲ್ಲಿ ನೋಡ್ರಿ ಸಾಕಷ್ಟು ವಿಧಗಳು ಬರ್ತಾವ. ಏಕಮುಖಿ ರುದ್ರಾಕ್ಷಿ ಅಂದ್ರ ಒಂದೇ ಮುಖ ಇದ್ದದ್ದು, ಅಂದ್ರ ಒಂದೇ ಗೆರೆ ಇರ್ತದ ಅದ್ರೊಳಗ. ಇಂತಹ ಏಕಮುಖ ರುದ್ರಾಕ್ಷಿಯಿಂದ ಹಿಡಿದು ಹದಿನೈದು ಮುಖಗಳವರೆಗೆ ರುದ್ರಾಕ್ಷಿಗಳು ಬರ್ತಾವ. ಆ ಹದಿನೈದು ಮುಖಗಳ ಬಗ್ಗೆ, ಹದಿನೈದು ಬಗೆಯ ರುದ್ರಾಕ್ಷಿಗಳ ಮಹತ್ವ ಏನು ಅನ್ನೋದು, ಅದನ್ನ ಧರಿಸ್ರೆ ಏನು ಆಗ್ತದ ಅನ್ನೋದ್ರ ಬಗ್ಗೆ ಸವಿಸ್ತಾರವಾದ ಮಾಹಿತಿಯನ್ನ ನೋಡ್ಕೊಂತ ಹೋಗೋಣ. ಮೊದಲಿಗೆ ಏನಪ್ಪಾ ಅಂತಂದ್ರೆ ಏಕಮುಖ ರುದ್ರಾಕ್ಷಿ, ಕೇವಲ ಒಂದೇ ಒಂದ ಮುಖ ಇರ್ತದ. ಈ ರುದ್ರಾಕ್ಷಿಗೆ ಏನಪ್ಪಾ ಅಂತಂದ್ರ ಬಹಳ ಅಪರೂಪದ ರುದ್ರಾಕ್ಷಿ, ಇದು ಎಲ್ಲಿ ಬೇಕಲ್ಲಿ ಸಿಗಂಗಿಲ್ಲ. ಇನ್ನ ಕೆಲವೊಂದಿಷ್ಟು ಜನ ಏನ್ ಮಾಡ್ಲಿಕ್ಕತ್ತಾರಂದ್ರ ವ್ಯವಹಾರಿಕ ದೃಷ್ಟಿಯಿಂದ ಕೃತಕವಾಗಿ ರುದ್ರಾಕ್ಷಿಗಳನ್ನ ತಯಾರು ಮಾಡಿ ಅವರೇ ಒಂದು ಏನಪ್ಪಾ ಅಂತಂದ್ರ ಅದರ ಮ್ಯಾಗ ಗಿರಿ ಎಳೆದು ಏಕ ಏಕಮುಖ ರುದ್ರಾಕ್ಷಿ ಅಂತ ಹೇಳಿ ಅದನ್ನ ಸಾವಿರಾರು ರೂಪಾಯಿಗಳ ರೂಪಾಯಿಗಳ ಏನಪ್ಪಾ ಅಂತಂದ್ರ ರೂಪಾಯಿ ಕೊಟ್ಟು ತಗೊಳ್ಳುವಂಗ ಅದನ್ನ ರೆಡಿ ಮಾಡಿ ಅದನ್ನ ಮಾರ್ತಾ ಇದ್ದಾರೆ. ಸ್ವಲ್ಪ ತಗೊಳತ್ ಮುಂದ ನೀವು ಜಾಗೃತ ಆಗಿ ತಗೋಬೇಕು. ಯಾರು ನಂಬಿಕಸ್ತ ಅದಾರ ಅವರಿಂದ ಏನಪ್ಪಾ ಅಂದ್ರ ನೀವು ತಗೋರಿ. ಯಾಕಂದ್ರ ಏಕ ಮುಖ ರುದ್ರಾಕ್ಷಿಗಳು ಎಲ್ಲಿ ಬೇಕಲ್ಲಿ ಸಿಗಂಗಿಲ್ಲ. ಅದು ಯಾರಿಗೆ ಸಿಗತೈತ್ಲ ಅವರು ಬಹಳ ಅದೃಷ್ಟವಂತರವರು. ಯಾಕಂದ್ರ ಶಿವನ ರೂಪ ಇರುವಂತಹ ಈ ರುದ್ರಾಕ್ಷಿಯನ್ನ ಧಾರಣ ಮಾಡಿದೆವು ಅಂದ್ರ, ಏಕಮುಖ ರುದ್ರಾಕ್ಷಿ ಧಾರಣೆ ಮಾಡಿದೆವು ಅಂದ್ರ ನಮಗ ಸಾಯುವವರೆಗೆ ಯಾವುದೇ ರೀತಿಯ ಶತ್ರುಗಳು ಇರುವುದಿಲ್ಲ. ಇನ್ನ ಪರತತ್ವವನ್ನ ಅರಿತವನಾಗಿ ಸಕಲ ಕಷ್ಟಗಳಿಂದ ಏನಪ್ಪಾ ಅಂತಂದ್ರ ಅವನು ಆ ಕಷ್ಟಗಳಿಂದ ದೂರಾಗಿ ಸುಖವನ್ನ ಪಡೀತಾನ. ಮನೆಯಲ್ಲಿ ಲಕ್ಷ್ಮಿ ನಿರಂತರವಾಗಿ ವಾಸ ಮಾಡ್ತಾಳ ಏಕಮುಖ ರುದ್ರಾಕ್ಷಿಯನ್ನ ಧರಿಸುವುದರಿಂದ. ಏಕಮುಖ ರುದ್ರಾಕ್ಷಿ ನೋಡ್ರಿ, ಮೊದಲೇ ಹೇಳಿರುವಂತ ಈಗೂ ಕೂಡ ಹೇಳ್ತಾ ಇದ್ದೀನಿ, ಅದು ಎಲ್ಲಾ ಕಡೆ ಸಿಗಂಗಿಲ್ಲ. ಅದು ಒರಿಜಿನಲ್ ಎಲ್ಲಿ ಸಿಗತೈತ್ಲ ಅದನ್ನ ಸ್ವಲ್ಪ ನೀವು ಪರೀಕ್ಷೆ ಮಾಡಿ ಒಬ್ಬ ಶ್ರೇಷ್ಠ ಏನಪ್ಪಾ ಅಂತಂದ್ರ ಆಚಾರ್ಯರ ಕಡೆ ಅಥವಾ ಶರಣರ ಕಡೆ ನೀವು ತಿಳ್ಕೊಂಡು ಅವರಿಂದ ಅದನ್ನ ನೀವು ಇಸ್ಕೋಬೇಕು. ಹಾದಿ ಬೀದಿಯಾಗೆಲ್ಲ ಮಾರ್ಲಕತ್ತಾರ ರುದ್ರಾಕ್ಷಿ ಅಂತ ಹೇಳಿ ಅಲ್ಲಿ ತಗೊಂಡು ಬರಬಾರದು. ಅದು ಒರಿಜಿನಲ್ ಐತೋ ಏನ್ ಡೂಪ್ಲಿಕೇಟ್ ಐತೋ ಅಂತ ಹೇಳಿ ನಿಮಗೆ ಗೊತ್ತಾಗೋದಿಲ್ಲ. ಯಾಕಂದ್ರ ಈಗ ಹೆಂಗ ಮಾಡ್ತಾರ ಡೂಪ್ಲಿಕೇಟ್ ಅಂದ್ರ ಒರಿಜಿನಲ್ಕಿಂತನೂ ಡೂಪ್ಲಿಕೇಟ್ ಬಹಳ ಒಳ್ಳೇದು ಕಾಣಿಸ್ತದ. ಹಂಗ ಈಗ ಸತ್ಯದ ತಲೆಯ ಮೇಲೆ ಹೊಡೆದಂಗ ಕೆಲಸ ಆಗ್ಲಿಕತ್ತಾವ. ಸ್ವಲ್ಪ ತಗೊಳ್ಳುವಾಗ ಹುಷಾರದಿಂದ ತಗೋರಿ.
ಇನ್ನ ಎರಡು ಮುಖದ ರುದ್ರಾಕ್ಷಿಗಳು ಅಂದ್ರೆ ಎರಡು ಗೆರೆ ಇರ್ತಾವ. ಇದು ಇದು ಕೂಡ ಅಪರೂಪದ ರುದ್ರಾಕ್ಷಿ. ಶಂಕರ ಪಾರ್ವತಿಯರು ಒಂದೇ ಸ್ವರೂಪದಲ್ಲೇ ಇರುವಂಗ ಅರ್ಧನಾರೀಶ್ವರರ ಸ್ವರೂಪ ಅಂತ ಹೇಳಿ ಕರೀತಾರೆ ಇದಕ್ಕೆ. ಶಂಕರ ಮತ್ತು ಪಾರ್ವತಿ ಇಬ್ಬರನ್ನು ಎರಡು ಗೆರೆಗಳು, ಎರಡು ಮುಖ ರುದ್ರಾಕ್ಷಿ ಅಂತ ಹೇಳಿ ಕರೀತಾರೆ ಇದಕ್ಕೆ. ಇದಕ್ಕೆ ಅಧಿಪತಿ ಯಾರಪ್ಪ ಅಂತಂದ್ರ ಚಂದ್ರ. ಇದನ್ನ ಧರಿಸುವುದರಿಂದ ಮನಃಶಾಂತಿ ಉಂಟಾಗಿ ಇತರರು ಮಾಡುವಂತಹ ಹಿಂಸೆಯಿಂದ ನಾವು ದೂರ ಆಗಬಹುದು. ಸುಖ ಜೀವನ ಆಗ್ತದ, ಏಕಾಗ್ರತೆ ಹೆಚ್ಚಾಗ್ತದ, ತೀರ್ಥ ಯಾತ್ರೆಯ ಫಲ ಏನದಲ್ಲ ಅದೆಲ್ಲವೂ ನಮಗ ದೊರೀತದ. ಇನ್ನ ಗೋಹತ್ಯ ಮಾಡಿರುವಂತಹ ಪಾಪನೂ ಕೂಡ ಈ ಎರಡು ಮುಖದ ರುದ್ರಾಕ್ಷಿಯನ್ನ ಧರಿಸೋದ್ರಿಂದ ಹೋಗ್ತದ. ಅದಕ್ಕೆ ನೋಡ್ರಿ, ಎರಡು ಮುಖದ ರುದ್ರಾಕ್ಷಿಯು ಕೂಡ ಬಹಳ ಪವಿತ್ರವಾದದ್ದು. ಇದು ಕೂಡ ಸಿಕ್ಕರೆ ನೀವು ತಗೋಬಹುದು. ಇನ್ನು ಮೂರು ಮುಖದ ರುದ್ರಾಕ್ಷಿ, ಅಗ್ನಿ ರೂಪದಲ್ಲಿರುವ ಈ ರುದ್ರಾಕ್ಷಿಯನ್ನ ಧಾರಣೆ ಮಾಡೋದ್ರಿಂದ ಯಾವುದೇ ವಿಕಾರ ಆಗುವುದಿಲ್ಲ, ಸತ್ಕಾರ್ಯಗಳ ಸಿದ್ಧಿ ಆಗ್ತದೆ, ಸಕಲ ವಿದ್ಯೆಗಳಲ್ಲಿ ಪಾರಂಗತರಾಗ್ತಾರ. ಸ್ತ್ರೀ ಹತ್ಯೆ ಏನಪ್ಪಾ ಅಂತಂದ್ರ ದೋಷಗಳು ಇದ್ರು ಅವು ಕೂಡ ಹೋಗ್ತವೆ. ಸುಖ, ಶಾಂತಿ, ಧನ, ಕನಕ, ವಸ್ತು, ವಾಹನ, ಭೂಮಿ ಇವೆಲ್ಲಗಳನ್ನ ನಾವು ಈ ಮೂರು ಮುಖದ ರುದ್ರಾಕ್ಷಿಯಿಂದ ಪಡ್ಕೋಬಹುದು. ಇನ್ನು ಮುಂದಿಂದ ಯಾವುದು ಅಂತಂದ್ರೆ ನಾಲ್ಕು ಮುಖದ ರುದ್ರಾಕ್ಷಿ. ಬ್ರಹ್ಮ ಸ್ವರೂಪ ಇರುವಂತಹ ಈ ರುದ್ರಾಕ್ಷಿಯನ್ನ ಧರಿಸೋದ್ರಿಂದ ಮುಖ್ಯವಾಗಿ ಧನ ಪ್ರಾಪ್ತಿ ಆಗ್ತದೆ. ಯಾರ ಹಣದಿಂದ ಬಳಲ್ತಾ ಇದ್ದಾರೆ, ಯಾರಿಗೆ ಹಣದ ಅವಶ್ಯಕತೆ ಇದೆ, ಆಮೇಲೆ ಹಣವನ್ನ ವ್ಯಥಾ ಯಾರು ಖರ್ಚು ಮಾಡ್ತಾ ಇದ್ದಾರೆ ಅದೆಲ್ಲ ಕಡಿಮೆಯಾಗಿ, ಹಣದ ಖರ್ಚು ಕಡಿಮೆಯಾಗಿ, ಧನ ಪ್ರಾಪ್ತಿಯಾಗಿ ಜೀವನ ಸುಖಕರವಾಗಿರ್ತದೆ. ಇನ್ನು ವಿದ್ಯಾ ಯಾವ ಹುಡುಗರಿಗೆ, ಬಾಲಕರಿಗೆ, ಬಾಲಕಿಯರಿಗೆ ವಿದ್ಯಾ ಹತ್ತತಿರುವುದಿಲ್ಲ ನೋಡ್ರಿ, ಆ ವಿದ್ಯಾವಂತರಾಗ್ಲಕ ನಾಲ್ಕು ಮುಖದ ರುದ್ರಾಕ್ಷಿಯನ್ನ ಧರಿಸ್ತಾರ. ಇದರ ಜೊತೆ ಏನಪ್ಪಾ ಅಂತಂದ್ರೆ ವೇದ ಶಾಸ್ತ್ರಗಳನ್ನು ಕೂಡ ಅರಿತುಕೊಳ್ಳುವಂತಹ ಶಕ್ತಿ ಅದರಿಂದ ಬರ್ತದೆ. ಅಷ್ಟು ವಿದ್ಯೆಗೆ ಹೇಳು ಮಾಡಿಸಿರುವಂತಹ ಆ ರುದ್ರಾಕ್ಷಿ ಯಾವುದು ಅಂತಂದ್ರೆ ನಾಲ್ಕು ಮುಖದ ರುದ್ರಾಕ್ಷಿ. ಇನ್ನ ಪಂಚಮುಖಿ ರುದ್ರಾಕ್ಷಿ ನೋಡ್ರಿ, ಇದು ಕಾಲಾಗ್ನಿ ರುದ್ರ ರೂಪ. ಮೃತ್ಯು ಭಯ ಇದಕ್ಕ ಇರುವುದಿಲ್ಲ. ಇದನ್ನು ಯಾರು ಧಾರಣೆ ಮಾಡ್ತಾರ ಅವರಿಗೆ. ಇನ್ನ ಅವರು ಕೆಲಸ ಕಾರ್ಯಗಳಲ್ಲಿ ಅಥವಾ ಸಮಾಜದಲ್ಲಿ ಆಗಲಿ ಎಲ್ಲೇ ಆಗಲಿ ಅವರಿಗೆ ಗೌರವ ಸ್ಥಾನಮಾನಗಳು ಈ ರುದ್ರಾಕ್ಷಿಯಿಂದ ಸಿಗ್ತಾವ. ಅಧಿಕಾರ ಇಲ್ಲದವರಿಗೆ ಅಧಿಕಾರಿ ಬರ್ತದ.
ಮಂತ್ರಿ ಪದವಿ ಕೂಡ ಬರುವಂತಹ ಸಾಧ್ಯತೆಗಳಿದಾವ. ಶ್ರೀಮಂತಿಕೆ ಅಷ್ಟೇ ಬರ್ತದ, ಭಾರಿ ಪ್ರಮಾಣದ ಶ್ರೀಮಂತಿಕೆ. ಇನ್ನು ತುಂಬಿದ ಸಂಸಾರ ನೋಡ್ರಿ, ಸಂಸಾರಕ್ಕೆ ಮನೆಯೊಳಗೆ ಗಂಡ ಹೆಂಡತಿ ಒಂದಿಬ್ಬರು ಮಕ್ಕಳಿದ್ರೆ ಇಲ್ಲೇ ಸಂಸಾರ ಮುಗಿದು ಬಿಡ್ತಾವ ಈ ಸಂದರ್ಭದೊಳಗ. ಅಂಥದ್ರೊಳಗೆ ತುಂಬು ಕುಟುಂಬ, ಕೂಡು ಕುಟುಂಬ ಬೇಕು ಅಂತಂದ್ರ, ಸಂಸಾರದೊಳಗೆ ತುಂಬಿದ ಸಂಸಾರ ಬೇಕು ಅಂದ್ರ ಪಂಚಮುಖಿ ರುದ್ರಾಕ್ಷಿಯನ್ನ ಧರಿಸ್ಬೇಕು. ಉತ್ತಮ ಆರೋಗ್ಯ ಸಿಗ್ತದೆ. ಇದು ಬಹಳ ಇಂಪಾರ್ಟೆಂಟ್ ನೋಡ್ರಿ. ಯಾಕಂದ್ರ ನಾವು ಏನೇ ಮಾಡ್ಬೇಕಂದ್ರೂ ಅದಕ್ಕೆ ಆರೋಗ್ಯ ಬಹಳ ಮಹತ್ವದ್ದು. ಅದಕ್ಕೆ ಆಹಾ ಆರೋಗ್ಯ ಬೇಕು ಅಂತಂದ್ರೆ ಇದು ಪಂಚಮುಖ ರುದ್ರಾಕ್ಷಿ ಅವಶ್ಯಕತೆ ಅದ. ಇನ್ನ ಧರ್ಮ ಕಾರ್ಯ ಆಗಲಿ, ಸುಖಭೋಗ ಭಾಗ್ಯಗಳನ್ನ ಕೂಡ ಇದರಿಂದ ನಾವು ಪಡ್ಕೋಬಹುದು. ಇನ್ನು ಷಣ್ಮುಖಿ ರುದ್ರಾಕ್ಷಿ ಅಂದ್ರ ಆರು ಮುಖದ್ದು. ಇದು ಕಾರ್ತಿಕೇಯನ ರೂಪ. ಕಾರ್ತಿಕ ಅಂದ್ರೆ ನಿಮಗ್ ಗೊತ್ತದ, ಶಿವ ಪಾರ್ವತಿಯ ಮಗ ಕಾರ್ತಿಕ. ಈ ಕಾರ್ತಿಕನ ರೂಪ ಇದು ಆರು ಮುಖದ ರುದ್ರಾಕ್ಷಿ. ಇದರಿಂದ ಏನು ಉಪಯೋಗ ಅಂತಂದ್ರೆ, ವಿವಾಹ ಜೀವನ ಯಾರ್ದು ಸ್ವಲ್ಪ ಸಮಸ್ಯಾತ್ಮಕ ಇರ್ತದೆ, ಸಂಸಾರದೊಳಗ ತೊಂದರೆ ತಾಪತ್ರಯಗಳು ಇರ್ತಾವ ಗಂಡ ಹೆಂಡತಿ ನಡಬರ್ಕ. ಕೆಲವೊಬ್ಬರಿಗೆ ವಿವಾಹ ಆಗ್ತಿರುವುದಿಲ್ಲ, ಅಂಥವರೆಲ್ಲ ಏನ್ ಮಾಡ್ಬೇಕು ಅಂತಂದ್ರೆ ಆರು ಮುಖದ ರುದ್ರಾಕ್ಷಿಯನ್ನ ಧರಿಸ್ಬೇಕು. ಅದರ ಜೊತೆ ಸತಿಪತಿಗಳು ಯಾವಾಗಲೂ ಒಂದಾಗಿರಬೇಕು, ಅವರಲ್ಲಿ ಮನಸ್ತಾಪ ಬರಬಾರದು ಅಂತಂದ್ರೆ ಈ ರುದ್ರಾಕ್ಷಿಯನ್ನ ಧಾರಣೆ ಮಾಡ್ಬೇಕಾಗ್ತದೆ. ಇದರ ಜೊತೆ ಮನೆ, ಆಸ್ತಿ, ವಾಹನ, ಆಭರಣ ಮುಂತಾದ ಶುಭ ಫಲಗಳನ್ನು ಕೂಡ ಈ ಷಣ್ಮುಖ ರುದ್ರಾಕ್ಷಿ, ಆರು ಮುಖದ ರುದ್ರಾಕ್ಷಿ ನೀಡ್ತದೆ. ಇನ್ನು ಮುಂದಿನ ಯಾವುದು ಅಂತಂದ್ರೆ ಸಪ್ತಮುಖಿ ರುದ್ರಾಕ್ಷಿ, ಏಳು ಮುಖ ಹೊಂದಿರುವಂಥದ್ದು. ಇದು ಮನ್ಮಥ ರೂಪ. ಇದನ್ನ ಪೂಜಿಸುವುದರಿಂದ ಸರ್ವ ದೇವತೆಗಳು ಕೂಡ ಪ್ರಸನ್ನರಾಗ್ತಾರ. ಸಾಂಸಾರಿಕ ಜೀವನ ಬಹಳ ಉತ್ತಮವಾಗ್ತದ. ಯಾಕಂದ್ರೆ ಇದು ಮನ್ಮಥನ ರೂಪ ಆಗಿರ್ತದ. ಮನ್ಮಥ ಯಾರು ಏನು ಅಂತ ಹೇಳಿ ನಾನು ಹೇಳೋ ಅವಶ್ಯಕತೆ ಇಲ್ಲ, ತಮಗೆಲ್ಲ ಗೊತ್ತದ. ಅದನ್ನ ನಿಮ್ಮ ನಿಮ್ಗೆ ಅನುಕೂಲ ಇದ್ರೆ ಸಪ್ತಮುಖಿಯನ್ನ ನೀವು ಧರಿಸ್ಬೋದು. ಇನ್ನ ಅಷ್ಟಮುಖಿ ರುದ್ರಾಕ್ಷಿ ನೋಡ್ರಿ, ಎಂಟು ಮುಖ ಇದ್ದದ್ದು. ಇದು ರುದ್ರ ಭೈರವನ ರೂಪ. ಭೈರವನ ರೂಪ ಇದನ್ನ ಧರಿಸುವುದರಿಂದ ನಮ್ಗೆ ಏನಾಗ್ತದ ಅಂದ್ರೆ ದೈವತ್ವ ಪ್ರಾಪ್ತ ಆಗ್ತದೆ, ಅಧ್ಯಾತ್ಮದ ಸೆಳೆತ ಹೆಚ್ಚಾಗ್ತದೆ, ಪಾರಮಾರ್ಥದ ಕಡೆಗೆ ಒಲವು ಬರ್ತದೆ, ಸಾಂಸಾರಿಕ ಜೀವನ ನಶ್ವರ ಅನಿಸ್ತದೆ. ಯಾರು ಅಧ್ಯಾತ್ಮದ ಕಡೆ ಒಲವು ತೋರಿಸ್ಬೇಕನ್ನೋರಿದ್ದಾರಲ್ಲ, ಅವರು ಅಷ್ಟಮುಖಿ ರುದ್ರಾಕ್ಷಿಗಳನ್ನ ಧರಿಸ್ತಾರೆ. ಇನ್ನ ನವಮುಖಿ ರುದ್ರಾಕ್ಷಿ ನೋಡ್ರಿ, ಒಂಬತ್ತು ಮುಖ ಇದ್ದದ್ದು ಬಹಳ ಒಳ್ಳೆಯ ರುದ್ರಾಕ್ಷಿ ಇದು. ಯಾಕಂತಂದ್ರ ಹಲವಾರು ಕಾರ್ಯಗಳು, ಸಿದ್ಧಿಗಳು ಈ ನವಮುಖ ರುದ್ರಾಕ್ಷಿಯಿಂದ ಆಗ್ತದೆ. ಇದು ಯಾರ ಸ್ವರೂಪ ಅಂತಂದ್ರ ಕಪಿಲ ಮುನಿಯ ಸ್ವರೂಪ.
ಅಂದ್ರ ಕಪಿಲ ಋಷಿಮುನಿಯ ಸ್ವರೂಪದ ರೀತಿ ಈ ರುದ್ರಾಕ್ಷಿ ಕೆಲಸ ಮಾಡ್ತದ. ಇದನ್ನ ಧಾರಣೆ ಮಾಡುವುದರಿಂದ ಆರೋಗ್ಯದಲ್ಲಿ ಚೇತರಿಕೆ ಆಗ್ತದೆ, ಆರೋಗ್ಯದ ಲಭ್ಯ ಆಗ್ತದೆ, ಮನಃಶಾಂತಿ ಇರ್ತದೆ. ಇನ್ನು ಇದು ಕೂಡ ದೊರೆಯುವುದು ಏನದಲ್ಲ ಬಹಳ ದುರ್ಬಲ. ಎಷ್ಟು ದುರ್ಲಭಪ್ಪ ಅಂದ್ರೆ ಇದು ಏಕಮುಖ ರುದ್ರಾಕ್ಷಿ ಹೆಂಗ ನಮಗೆ ಸಿಗುವುದಿಲ್ಲವೋ ಹಂಗ ನವಮುಖಿ ರುದ್ರಾಕ್ಷಿ ಕೂಡ ಸಿಗುವುದಿಲ್ಲ, ಬಹಳ ದುರ್ಲಭ ಇದು. ಇನ್ನು ಇದನ್ನ ಧಾರಣೆ ಮಾಡೋದ್ರಿಂದ ವಿದ್ಯಾಶಕ್ತಿ, ಅಪಾರವಾದಂತಹ ಜ್ಞಾಪಕ ಶಕ್ತಿ ಹೆಚ್ಚಾಗ್ತದೆ, ಕ್ರಿಯಾಶಕ್ತಿ ಹೆಚ್ಚಾಗ್ತದೆ, ಶಾಂತಿ ನೆಲೆಸ್ತದೆ, ವಾಮಶಕ್ತಿ, ಜ್ಯೇಷ್ಠಾಶಕ್ತಿ, ಅಂಗಶಕ್ತಿ, ಪಶ್ಯಂತಿ ಎಂಬ ಹಲವಾರು ರೀತಿಯ ಶಕ್ತಿಗಳನ್ನು ಹೊಂದಿರುವಂತಹ ಧರ್ಮ ದೇವತಾ ರೂಪವಾಗಿರುವಂತಹ ರುದ್ರಾಕ್ಷಿ ನವಮುಖ ರುದ್ರಾಕ್ಷಿ. ನೋಡ್ರಿ, ನವಮುಖ ರುದ್ರಾಕ್ಷಿಯು ಕೂಡ ಬಹಳ ದುರ್ಲಭ ಇದು ಸಿಗುವುದು. ಅದಕ್ಕೆ ತಗೋಬೇಕಾದ್ರೆ ಯಾರು ನಿಮಗೆ ಒಳ್ಳೆಯ ರುದ್ರಾಕ್ಷಿಗಳನ್ನು ಮಾರ್ತಾರ, ದೊಡ್ಡ ದೊಡ್ಡ ಸಂಸ್ಥೆಗಳದಾವ ಅದನ್ನು ಮಾಡ್ಲಿಕ್ಕೆ ಅಂತ ಹೇಳಿ, ಅಂತಹ ಸಂಸ್ಥೆಗಳಲ್ಲಿ ಗ್ಯಾರಂಟಿ ಕಾರ್ಡ್ಗಳನ್ನು ಕೂಡ ಅವರು ಕೊಡ್ತಾರ. ಅಂಥವ್ರ ಹತ್ರ ಹೋಗಿ ಮಾತ್ರ ನೀವು ರುದ್ರಾಕ್ಷಿಗಳನ್ನು ತಗೋರಿ. ರಸ್ತೆ ಬದಿಗಳಲ್ಲಿ ಎಲ್ಲಿ ಬೇಕಲ್ಲಿ ರುದ್ರಾಕ್ಷಿ ಬರ್ತಾವ ಅಂತ ಹೇಳಿ ತಗೋಲಿಕ್ಕೆ ಹೋಗಬ್ಯಾಡ್ರಿ. ಯಾಕಂದ್ರೆ ಅವು ಒರಿಜಿನಲ್ ಇರ್ತಾವು, ಡೂಪ್ಲಿಕೇಟ್ ಇರ್ತಾವು, ನಿಮ್ಗೆ ಗೊತ್ತಾಗಲಾರ್ದಂಗೆ ಮಾಡಿರ್ತಾರ. ಅವರ ಮಾತಿನಿಂದ ನಿಮ್ಗೆ ಅಷ್ಟು ಮರಳ ಮಾಡ್ತಾರ ಅವರು, ನಾವು ತಗೋಬೇಕು ಹಂಗ ಮಾಡಿಬಿಡ್ತಾರ. ಒಂದೊಂದು ರುದ್ರಾಕ್ಷಿಗಳು ಸಾವಿರಾರು ರೂಪಾಯಿ ಬೆಲೆ ಬಾಳ್ತಾವ, ಆದ್ರ ಅವ್ರು ನಿಮ್ಗೆ ಐವತ್ತು ನೂರದಾಗ ಕೊಟ್ಟು ಹೋಗ್ತಾರ. ಹಂಗ ಸಾಧ್ಯ ಇಲ್ಲ. ಅದಕ್ಕೆ ಜಾಗೃತರಾಗಿ ನೀವು ಏನಪ್ಪಾ ಅಂದ್ರ ರುದ್ರಾಕ್ಷಿಗಳನ್ನು ತಗೋರಿ. ಇನ್ನ ಮುಂದಿಂದ ಯಾವ್ದು ಅಂತಂದ್ರ ದಶಮುಖ ರುದ್ರಾಕ್ಷಿ ನೋಡ್ರಿ. ದಶಮುಖ ರುದ್ರಾಕ್ಷಿ ಇದು ಸಾಕ್ಷಾತ್ ವಿಷ್ಣುವಿನ ಸ್ವರೂಪ. ಇದರಿಂದ ಆರೋಗ್ಯ, ಮನಃಶಾಂತಿ ಮತ್ತು ಸಕಲ ನೆಮ್ಮದಿಗಳು ಕೂಡ ಇದು ದಶಮುಖ ರುದ್ರಾಕ್ಷಿಯಿಂದ ಸಿಗ್ತದೆ. ಇದು ಸಾಕ್ಷಾತ್ ವಿಷ್ಣುವಿನ ರೂಪದೊಳಗ ಏನಪ್ಪಾ ಅಂದ್ರ ಈ ರುದ್ರಾಕ್ಷಿ ಅದ. ಇನ್ನ ಮುಂದಿಂದು ಹನ್ನೊಂದು ಮುಖದ್ದು ಅಂದ್ರ ಏಕಾದಶ ಮುಖಿ ರುದ್ರಾಕ್ಷಿ ಅಂತ ಕರೀತಾರ ಅದಕ್ಕೆ. ಏಕಾದಶ ಮುಖಿ ಅಂದ್ರ ಹನ್ನೊಂದು ಮುಖಗಳನ್ನ ಹೊಂದಿರುವಂತಹ ಇದು ರುದ್ರಾಕ್ಷಿ. ಇದು ಕೂಡ ರುದ್ರನ ಅಂಶವಿರುವಂತಹ ಒಂದು ರುದ್ರಾಕ್ಷಿ. ಇದನ್ನ ಧಾರಣೆ ಮಾಡೋದ್ರಿಂದ ಮಂದ ಬುದ್ಧಿಯ ಏನು ಮನುಷ್ಯ ಇರ್ತಾರಲ್ಲ, ಸ್ವಲ್ಪ ಬುದ್ಧಿ ಮಂಕಾಗಿರ್ತತಿ, ಅವರಿಗೆ ತಿಳುವಳಿಕೆ ಇರೋದಿಲ್ಲ, ತಲೆ ನಡೀತಿರೋದಿಲ್ಲ, ಸಮಾಜದೊಳಗೆ ಅವ್ರ ಹೆಂಗಿರ್ತಾರಂದ್ರ ಸ್ವಲ್ಪ ತಾತ್ಸಾರಕ್ಕೆ ಒಳಪಟ್ಟಿರ್ತಾರ, ನೀವು ಬುದ್ಧಿ ಮಂದಿ ಅದನ್ನ ಬಿಡ ಅಂದಂಗ. ಅಂತಹವರ ಬುದ್ಧಿಯನ್ನ ಚುರುಕು ಮಾಡ್ಲಕ ಎಂತಹ ಕ್ಲಿಷ್ಟಕರವಾದ ಪರಿಸ್ಥಿತಿ ಇದ್ದರೂ ಕೂಡ ಜಾಣಮ ಜಾಣ್ಮೆಯಿಂದ ನಿವಾರಿಸಿಕೊಳ್ಳುವಂತಹ ಆ ಗುಣ, ಜಾಣ್ಮೆಯನ್ನ ಏನಪ್ಪಾ ಅಂದ್ರೆ ಹೊಂದುವಂತಹ ಗುಣ ಹೊಂದಿದೆ ಇದು ಏಕಾದಶಮುಖಿ ರುದ್ರಾಕ್ಷಿ.
ಇನ್ನ ಎಷ್ಟೇ ಅವಮಾನಗಳನ್ನ ಏನು ಮಂದ ಬುದ್ಧಿ ಐತಿ ಅಂತ ಹೇಳಿ ಅವಮಾನ ಮಾಡ್ತಿರ್ತಾರಲ್ಲ ಜನ, ಅಂತಹ ಅವಮಾನ ಮಾಡುವಂತಹ ಜನ ಅವರೇ ನಿಮ್ಮನ್ನ ಹೊಗಳಬೇಕು. ಹಂಗ ಈ ರುದ್ರಾಕ್ಷಿ ಮಾಡ್ತದ. ಅಷ್ಟು ನಿಮ್ಮ ಬುದ್ಧಿಯನ್ನ ಚುರುಕು ಮಾಡಿ ಕ್ಲಿಷ್ಟಕರವಾದ ಪರಿಸ್ಥಿತಿಯನ್ನ ಅತಿ ಜಾಣ್ಮೆಯಿಂದ ಬಗೆಹರಿಸ್ಕೋಬಹುದು ನೀವು. ಅಷ್ಟು ನಿಮಗೆ ಶಾಣೆತನ ಹೆಚ್ಚು ಮಾಡುವಂತಹ ರುದ್ರಾಕ್ಷಿ ಏಕಾದಶ ಮುಖಿ ರುದ್ರಾಕ್ಷಿ. ಅಂದ್ರ ಹನ್ನೊಂದು ಮುಖ ಇರ್ತದೆ ಇದಕ್ಕೆ. ಇನ್ನ ಅವಮಾನ ಏನ ಆಗ್ತಿರ್ತದ ಅಂತ ಅವಮಾನ ನಮಗ ಆಗಬಾರದು ಅಂತಂದ್ರೆ ಈ ರುದ್ರಾಕ್ಷಿಯನ್ನ ನಾವು ಧಾರಣೆ ಮಾಡ್ಬೇಕಾಗ್ತದೆ. ಇನ್ನು ಮುಂದಿಂದು ದ್ವಾದಶ ಮುಖಿ ರುದ್ರಾಕ್ಷಿ, ಹನ್ನೆರಡು ಮುಖಗಳು ಇರುವಂಥದ್ದು. ದ್ವಾದಶ ಮುಖಿ ರುದ್ರಾಕ್ಷಿ ಅಂತಂದ್ರೆ ಇದು ದ್ವಾದಶಾಧಿಪತ್ಯ ರೂಪ. ಇದನ್ನ ಪೂಜಿಸುವುದರಿಂದ ವಿಷ್ಣು ಪ್ರಸನ್ನ ಆಗ್ತಾನ. ವಿಷ್ಣುವನ್ನ ನಾವು ಪ್ರಸನ್ನ ಮಾಡ್ಕೋಬೇಕು ಅಂತಂದ್ರ, ವಿಷ್ಣುವಿನ ಸಕಲ ನಮಗ ಅನುಗ್ರಹ ಆಗಬೇಕು ಅಂತಂದ್ರ ದ್ವಾದಶ ಮುಖಿ ರುದ್ರಾಕ್ಷಿಯನ್ನ ನಾವು ಧಾರಣೆ ಮಾಡಬೇಕಾಗ್ತದೆ. ಇದು ಬಹಳ ಉತ್ತಮವಾದಂತಹ ಒಂದು ರುದ್ರಾಕ್ಷಿ. ಇನ್ನ ಮುಂದಿಂದ ಯಾವುದು ಅಂತಂದ್ರ ಹದಿಮೂರು ಮುಖ ಇರುವಂತಹ ರುದ್ರಾಕ್ಷಿ. ಇದಕ್ಕೆ ವಿಶ್ವದೇವರು ಅಧಿಪತಿ. ಇದನ್ನ ಪೂಜೆ ಮಾಡೋದ್ರಿಂದ ಸಕಲ ಸಿದ್ಧಿಗಳು ನೋಡ್ರಿ ಪ್ರಾಪ್ತ ಆಗ್ತಾವ. ಯಾವ ಸಿದ್ಧಿ ಬೇಕಂತ ಹೇಳಿ ನೀವು ಸಂಕಲ್ಪ ಮಾಡ್ಕೊಂತೀರಿ, ಆ ಸಂಕಲ್ಪದಂತೆ ಹದಿಮೂರು ಮುಖ ಇರುವಂತಹ ಈ ರುದ್ರಾಕ್ಷಿಯನ್ನ ನೀವು ಪೂಜನೆ ಪೂಜೆ ಮಾಡೋದ್ರಿಂದ ಅಥವಾ ದೇಹದ ಮೇಲೆ ಧಾರಣೆ ಮಾಡೋದ್ರಿಂದ ಸಕಲ ಸಿದ್ಧಿಗಳನ್ನ ನಾವು ಪ್ರಾಪ್ತ ಮಾಡ್ಕೋಬಹುದು ಅಂತ ಹೇಳಿ ವೇದದೊಳಗ ಉಲ್ಲೇಖ ಅದ. ಇನ್ನ ಮುಂದಿನ ಹಂತ ಯಾವುದು ಅಂತಂದ್ರ ಹದಿನಾಲ್ಕು ಮುಖದ ರುದ್ರಾಕ್ಷಿ. ಇದು ಶಂಕರನ ಪ್ರತೀಕವಾಗಿರುವಂತಹ ಈ ರುದ್ರಾಕ್ಷಿಯನ್ನ ಪೂಜೆ ಮಾಡುವುದರಿಂದ ರೋಗ ನಿವಾರಣೆಯಾಗಿ ಮನದ ಇಚ್ಛೆ ಪೂರ್ತಿಯಾಗುತ್ತದೆ. ಯಾರು ರೋಗಗ್ರಸ್ತರಿರ್ತಾರೋ, ಮ್ಯಾಗಿಂದ ಮ್ಯಾಗ ಒಂದಿಲ್ದ ಒಂದು ಸಮಸ್ಯೆಯಿಂದ ಬಳಲ್ತಿರ್ತಾರೋ, ಆರೋಗ್ಯದಲ್ಲಿ ಚೇತರಿಕೆ ಇಲ್ಲ, ಹಲವಾರು ರೋಗಗಳು ಮ್ಯಾಗಿಂದ ಮ್ಯಾಗ ಬರ್ತಿರ್ತಾವ, ಮಕ್ಕಳಿಗೆ ಬರ್ತಿರ್ತಾವ, ವಯಸ್ಕರಿಗೆ ಬರ್ತಿರ್ತಾವ, ವಯಸ್ಸಾದವರಿಗೂ ಕೂಡ ಬರ್ತಿರ್ತಾವ. ಇಂತಹ ಎಲ್ಲ ರೋಗದಿಂದ ಮುಕ್ತಿಯಾಗಬೇಕು, ಅವರ ಇಚ್ಛೆ ಪೂರ್ಣ ಆಗಬೇಕು ಅಂತಂದ್ರೆ ಹದಿನಾಲ್ಕು ಮುಖದ ರುದ್ರಾಕ್ಷಿಯನ್ನ ಧಾರಣೆ ಮಾಡಬೇಕಾಗ್ತದೆ. ಇನ್ನು ಕೊನೆಯದಾಗಿ ಬರುವಂತಹ ರುದ್ರಾಕ್ಷಿ ಹದಿನೈದು ಮುಖದ ರುದ್ರಾಕ್ಷಿ. ಒಂದು ತೊಟ್ಟಿನ ಮೇಲೆ ಎರಡು ಮನೆಗಳು ಸೇರುವುದರಿಂದ ಇದಕ್ಕೆ ಗೌರಿ ಶಂಕರ ರುದ್ರಾಕ್ಷಿ ಅಂತ ಹೇಳಿ ಕರೀತಾರೆ. ಮೂರು ರುದ್ರ ರುದ್ರಾಕ್ಷಿ ಬಂದ್ರೆ ಅದಕ್ಕೆ ಬ್ರಹ್ಮ ವಿಷ್ಣು ಮಹೇಶ್ವರ ಅಥವಾ ದತ್ತ ಸ್ವರೂಪ ಅಂತ ಹೇಳಿ ಕರೀತಾರ. ಯಾರು ರುದ್ರಾಕ್ಷಿಗಳ ಮಾಲೆಯನ್ನ ಕೊರಳಲ್ಲಿ ಧಾರಣೆ ಮಾಡ್ತಾರ ನೋಡ್ರಿ, ಈ ಹದಿನೈದು ಮುಖದ ರುದ್ರಾಕ್ಷಿ ಈ ಹದಿನೈದು ಮುಖದ ರುದ್ರಾಕ್ಷಿಯನ್ನ ಮಾಡೋದ್ರಿಂದ ಗೌರಿ ಶಂಕರರೇ ನಮ್ಮ ಜೊತೆ ಇದ್ದಾರೆ ಅನ್ನುವಂತಹ ಭಾವ ಬರ್ತದ. ಪರಮಾತ್ಮನನ್ನ ಜೊತೆಗೆ ಇಟ್ಕೊಂಡಿವಿ, ಅವನ ಜೊತೆ ನಾವು ಇರ್ತೀವಿ ಅಥವಾ ಅವರು ನಮ್ಮ ಜೊತೆ ಇರ್ತಾರ ಅನ್ನುವಂತಹ ಭಾವ ನಮ್ಮಲ್ಲಿ ಬೆಳೀತದೆ. ಸಕಲ ಇಷ್ಟಾರ್ಥ ಕೂಡ ಅದು ನೆರವೇರ್ತದೆ ಹದಿನೈದು ಮುಖ ರುದ್ರಾಕ್ಷಿ ನಮ್ಮ ಹತ್ರ ಇರೋದ್ರಿಂದ. ಹೀಗೆ ನೋಡ್ರಿ, ಒಂದರಿಂದ ಹದಿನೈದು ಮುಖಗಳಿರುವಂತಹ ರುದ್ರಾಕ್ಷಿಗಳು ಮಾರುಕಟ್ಟೆಯಲ್ಲಿ ಲಭ್ಯ ಅದಾವ. ಕೆಲವೊಂದಿಷ್ಟು ರುದ್ರಾಕ್ಷಿಗಳು ನೋಡ್ರಿ ಬಹಳಷ್ಟು ಸಿಗೋದ್ರಿಂದ ಅವು ಕಡಿಮೆ ಬೆಲೆಯನ್ನು ಹೊಂದಿರ್ತಾವ. ಇನ್ನು ಕೆಲವೊಂದು ಒಂದು ಮುಖದಾಗಲಿ ಒಂಬತ್ತು ಮುಖದಾಗಲಿ ಇಂಥ ರುದ್ರಾಕ್ಷಿಗಳು ಸಿಗೋದು ಬಹಳ ವಿರಳ. ಇವು ಎಲ್ಲೋ ನೂರಾರು ಗಿಡಗಳದಾಗ ಒಂದು ಎರಡು ಸಿಗ್ತಾವ ಅಂತ ಹೇಳಿ ನಾನು ಕೇಳಿದ್ದೇನೆ. ಹಂಗ ಸಿಕ್ಕು ಅಂತಂದ್ರ ಅಂಥವುಗಳನ್ನ ಯಾರು ನೋಡ್ರಿ ಹುಡುಕಿ ತಂದಿರ್ತಾರ, ಒರಿಜಿನಲ್ ಇರ್ತಾವ, ಅಂತಹ ವ್ಯಕ್ತಿಗಳನ್ನ ನೀವು ಆಯ್ಕೆ ಮಾಡಿಕೊಂಡು ಅವರ ಕಡೆ ನೀವು ಅದನ್ನ ತಗೋಬೇಕು. ಹೆಚ್ಚಾನೆಚ್ಚ ಕೆಲವೊಂದಿಷ್ಟು ಈ ರುದ್ರಾಕ್ಷಿಗಳು ಮಠಗಳಲ್ಲಿ ಸಿಗ್ತಾವ, ಮತ್ತ ಇವನ್ನ ಮಾರುವಂತಹ ದೊಡ್ಡ ದೊಡ್ಡ ಸಂಸ್ಥೆಗಳು ಕೂಡ ಅದಾವ. ಅದಕ್ಕಂತಹ ಸಂಸ್ಥೆಗಳಲ್ಲಿ ಅಥವಾ ಮಠಗಳಲ್ಲಿ, ಶರಣರಲ್ಲಿ ಅಥವಾ ಯಾರ ವೈದಿಕರ ಅದಾರ ಅವ್ರ ಕಡೆ ನೀವು ಪೂಜೆಯನ್ನ ಮಾಡಿಸ್ಕೊಂಡು ಅದನ್ನ ಆಶೀರ್ವಾದ ರೂಪದಲ್ಲಿ ಪಡ್ಕೊಂಡಿದ್ದಾದ್ರೆ ಬಹಳಷ್ಟು ನಿಮಗೆ ಅದು ಫಲವನ್ನ ಕೊಡ್ತದೆ. ಅದರ ಜೊತೆ ಯಾರ ರುದ್ರಾಕ್ಷಿ ಮಾಲೆಗಳನ್ನ ಕೊರಳೊಳಗ ಧರಿಸ್ತೀರಿ, ಸ್ನಾನ ಮಾಡ್ತಾರೆ, ಅದನ್ನ ಹಾಕೊಂಡು ಅವರಿಗೆ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿರುವಂತ ಏನು ಪುಣ್ಯದ ಆ ಪುಣ್ಯ ಪ್ರಾಪ್ತ ಆಗ್ತದೆ. ಶರೀರದ ಮೇಲೆ ಯಾವಾಗಲೂ ಅದನ್ನ ಧಾರಣೆ ಮಾಡೋದ್ರಿಂದ ಭೂತ ಬಾಧೆ ಆಗಿರ್ಬೋದು, ಗ್ರಹ ಪೀಡೆಗಳಾಗಿರ್ಬೋದು, ಅಂಥವು ಯಾವೂ ಆಗುವುದಿಲ್ಲ. ವಿದ್ಯೆ ಹತ್ತಲಾರ್ದವ್ರಿಗೆ ವಿದ್ಯೆ, ಗೌರವ ಪ್ರಾ ಪ್ರಾಪ್ತಿಗಳಾಗ್ತವ, ಧನ ಧಾನ್ಯ ಕನಕಾದಿಗಳು ಅವರಿಗೆ ಪ್ರಾಪ್ತ ಆಗ್ತದೆ, ಇಷ್ಟಾರ್ಥಗಳ ಸಿದ್ಧಿ ಆಗ್ತವೆ. ಜಪ ಮಾಡುವುದಕ್ಕೂ ಕೂಡ ಈ ರುದ್ರಾಕ್ಷಿ ಮಾಲೆ ಬಹಳ ಒಳ್ಳೆಯ ಏನಪ್ಪಾ ಅಂದ್ರೆ ಶ್ರೇಷ್ಠವಾದ ವಸ್ತು ಅಂತ ನಾವಿಲ್ಲಿ ಹೇಳ್ಬೋದು. ಹಿಂಗೆ ರುದ್ರಾಕ್ಷಿಯನ್ನ ತಗೊಳ್ಬೇಕಾದ್ರೆ, ಧಾರಣೆ ಮಾಡ್ಬೇಕಾದ್ರೆ ಬಹಳ ಕೂಲಂಕುಷವಾಗಿ ವಿಚಾರಿಸಿ ಅದನ್ನ ತಗೋರಿ. ಸರಿಯಾದ ವ್ಯಕ್ತಿ ಕಡೆಯಿಂದ ಅದನ್ನ ಪೂಜೆ ಮಾಡಿಸ್ಕೊಂಡು ನೀವು ಅದನ್ನ ತಗೋಬೇಕು. ಆಮೇಲೆ ಧಾರಣೆ ಮಾಡಿದ ನಂತರ ಅದರ ವ್ರತಾಚರಣೆಯನ್ನ ನೀವು ಸರಿಯಾಗಿ ಮಾಡ್ತಿರಬೇಕು. ಯಾವುದೇ ರೀತಿಯ ಏನಪ್ಪಾ ಅಂತಂದ್ರ ಅದಕ್ಕೆ ಅಪಚಾರ ಮಾಡುವಂತಹ ಕೆಲಸ ಕಾರ್ಯಗಳನ್ನ ನೀವು ಮಾಡ್ಲಿಕ್ಕೆ ಹೋಗಬಾರ್ದು. ಅದನ್ನ ರುದ್ರಾಕ್ಷಿ ಮಾಲೆಯನ್ನು ಹಾಕೊಳ್ಳೋದು, ಕೆಟ್ಟ ಕೆಟ್ಟ ಕೆಲಸ ಮಾಡ್ಕೊಂತ ಹೋಗುವುದು, ಈಗ ಸಾಕಷ್ಟು ನಾವು ಎಲ್ಲ ನ್ಯೂಸ್ ಚಾನೆಲ್ಗಳಲ್ಲಿ ನೋಡ್ತೀವಿ. ಎಂತೆಂಥವ್ರು ಏನಪ್ಪಾ ಅಂತಂದ್ರೆ ಆ ರುದ್ರಾಕ್ಷಿ ಮಾಲೆಗಳನ್ನ ಧರಿಸ್ಕೊಂಡು ಎಂತೆಂಥ ಕೆಲಸಗಳನ್ನ ಮಾಡ್ಲಿಕ್ಕತ್ತಾರ. ಅದೆಲ್ಲ ತಪ್ಪು. ಅವ್ರವ್ರ ಅವ್ರವ್ರ ಮಾಡಿರುವಂಥ ಕರ್ಮಗಳಿಗೆ ಅನುಸಾರವಾಗಿ ಅವರ ಫಲವನ್ನ ಪಡಿತಾರ. ಅದನ್ನ ನಾವು ಮಾತಾಡೋದು ಬೇಡ. ಆದ್ರೆ ಯಾರು ರುದ್ರಾಕ್ಷಿಗಳನ್ನ ಧರಿಸ್ತಾರ ಅವರಿಗೆ ಒಳ್ಳೆಯ ಫಲ ಸಿಗಬೇಕು ಅಂತಂದ್ರ ಆ ರೀತಿ ನೀವು ನಡ್ಕೋಬೇಕು, ಅದನ್ನ ಶುಚಿಯಾಗಿಡಬೇಕು, ಅದಕ್ಕೆ ಸರಿಯಾದ ರೀತಿ ಪೂಜೆ ಪುನಸ್ಕಾರಗಳು ನಡೀತಿರ್ಬೇಕು ಅಂತ ಹೇಳ್ತಾ ಮತ್ತೊಂದು ವಿಚಾರದೊಂದಿಗೆ ಅಥವಾ ಶರಣರ ಕಥೆಯೊಂದಿಗೆ ಮತ್ತೆ ನಿಮ್ಮ ಮುಂದೆ ನಾನು ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.